ಖಂಡಿತ. ಈ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿವರಣೆ ಇಲ್ಲಿದೆ. ಚರ್ಮ ಸುಕ್ಕಾದರೆ ಮುಪ್ಪು, ಕರ್ಮ ಮುಕ್ಕಾದರೆ ಮುಕ್ತಿ. ಈ ಗಾದೆಯು ಜೀವನದ ಎರಡು ಪ್ರಮುಖ ಅಂಶಗಳನ್ನು ಬಹಳ ಸರಳವಾಗಿ ಮತ್ತು ಆಳವಾಗಿ ವಿವರಿಸುತ್ತದೆ. ಇದನ್ನು ಎರಡು ಭಾಗಗಳಾಗಿ ವಿಂಗಡಿಸಿ ಅರ್ಥೈಸಿಕೊಳ್ಳಬಹುದು. ಒಂದು, ಚರ್ಮ ಸುಕ್ಕಾದರೆ ಮುಪ್ಪು. ಇದು ಭೌತಿಕ ಮತ್ತು ನೈಸರ್ಗಿಕ ಪ್ರಕ್ರಿಯೆಯನ್ನು ಸೂಚಿಸುತ್ತದೆ. ಮನುಷ್ಯನ ವಯಸ್ಸಾದಂತೆ ಅವನ ದೇಹದಲ್ಲಿ ಬದಲಾವಣೆಗಳು ಆಗುತ್ತವೆ. ಚರ್ಮದ ಮೇಲಿನ ಸುಕ್ಕುಗಳು, ಬಿಳಿ ಕೂದಲು, ದೈಹಿಕ ಶಕ್ತಿಯ ಇಳಿಕೆ ಇವೆಲ್ಲ ನಾವು ವಯಸ್ಸಾಗುತ್ತಿದ್ದೇವೆ ಎಂಬುದರ ಬಾಹ್ಯ ಸೂಚನೆಗಳು. ಇದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲದ ಸತ್ಯ. ಈ ಭಾಗವು ಮಾನವನ ದೇಹದ ನಶ್ವರತೆಯನ್ನು ಮತ್ತು ವಯಸ್ಸಾದ ಸಹಜ ಪ್ರಕ್ರಿಯೆಯನ್ನು ಹೇಳುತ್ತದೆ. ಎರಡು, ಕರ್ಮ ಮುಕ್ಕಾದರೆ ಮುಕ್ತಿ. ಇದು ಗಾದೆಯ ಆಳವಾದ ಮತ್ತು ತಾತ್ವಿಕ ಭಾಗ. ಇಲ್ಲಿ ಕರ್ಮ ಎಂದರೆ ನಾವು ಜೀವನದಲ್ಲಿ ಮಾಡುವ ಎಲ್ಲಾ ಕಾರ್ಯಗಳು, ಒಳ್ಳೆಯ ಅಥವಾ ಕೆಟ್ಟ ಕೆಲಸಗಳು. ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಒಂದು ಫಲವಿರುತ್ತದೆ. ಮುಕ್ಕಾಗುವುದು ಎಂದರೆ ಸಂಪೂರ್ಣವಾಗಿ ಮುಗಿಯುವುದು ಅಥವಾ ನಾಶವಾಗುವುದು. ಹಾಗಾಗಿ ಕರ್ಮ ಮುಕ್ಕಾದರೆ ಮುಕ್ತಿ ಎಂದರೆ ನಾವು ಜೀವನದಲ್ಲಿ ಮಾಡಿದ ಎಲ್ಲಾ ಕರ್ಮಗಳ ಫಲವನ್ನು ಅನುಭವಿಸಿ ಆ ಕರ್ಮ ಬಂಧನಗಳಿಂದ ಸಂಪೂರ್ಣವಾಗಿ ಮುಕ್ತರಾದಾಗ ಮಾತ್ರ ನಿಜವಾದ ಮುಕ್ತಿ ಅಥವಾ ಬಿಡುಗಡೆ ದೊರೆಯುತ್ತದೆ ಎಂಬುದು ಇದರ ಅರ್ಥ. ಹಿಂದೂ ಧರ್ಮದ ತತ್ವದ ಪ್ರಕಾರ ಆತ್ಮವು ಕರ್ಮಗಳ ಬಂಧನದಿಂದ ಬಿಡುಗಡೆಗೊಂಡಾಗ ಮೋಕ್ಷವನ್ನು ಪಡೆಯುತ್ತದೆ. ಈ ಭಾಗವು ಭೌತಿಕ ದೇಹಕ್ಕಿಂತ ಆತ್ಮದ ಮತ್ತು ಕರ್ಮಗಳ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಸಂಪೂರ್ಣ ಸಾರಾಂಶ. ಈ ಗಾದೆಯು ಚರ್ಮ ಸುಕ್ಕುಗಟ್ಟುವುದು ಕೇವಲ ಶರೀರಕ್ಕೆ ಸಂಬಂಧಿಸಿದ್ದು, ಇದು ಕೇವಲ ಬಾಹ್ಯವಾದ ಮತ್ತು ಸಹಜವಾದ ಮುಪ್ಪಿನ ಸಂಕೇತ. ಆದರೆ ನಿಜವಾದ ಸ್ವಾತಂತ್ರ್ಯ ಮತ್ತು ಶಾಂತಿ, ಮುಕ್ತಿ ಪಡೆಯಬೇಕಾದರೆ ನಾವು ಮಾಡಿದ ಎಲ್ಲಾ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳ ಫಲವನ್ನು ಅನುಭವಿಸಿ ಅವುಗಳಿಂದ ಬಿಡುಗಡೆ ಪಡೆಯಬೇಕು ಎಂದು ಹೇಳುತ್ತದೆ. ಒಟ್ಟಾರೆಯಾಗಿ ಈ ಗಾದೆ ನಮ್ಮ ಜೀವನದ ಎರಡು ವಾಸ್ತವಗಳನ್ನು ವಿವರಿಸುತ್ತದೆ. ಒಂದು, ದೇಹಕ್ಕೆ ಮುಪ್ಪು ಸಹಜ. ಇನ್ನೊಂದು, ಆತ್ಮದ ಮುಕ್ತಿ ಕರ್ಮಗಳ ನಿರ್ಮೂಲನೆಯಿಂದ ಸಾಧ್ಯ. ಇದು ದೈಹಿಕ ಅಸ್ತಿತ್ವ ಮತ್ತು ಆಧ್ಯಾತ್ಮಿಕ ಅಸ್ತಿತ್ವದ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟಪಡಿಸುತ್ತದೆ.